ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡೆ ಇವತ್ತಿನ ಸ್ಟಿಚಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆಗೆ ನಾನು ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದು ಅಂಥೇಳಿ ನಾನು ತುಂಬಾ ನಿಧಾನವಾಗಿ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ಮುಂದುವರೆದಂಥ ಭಾಗ ಅಂತಂದರೆ ಇವಾಗ ಫ್ರಂಟ್ ಸೈಡು ಯಾವ ರೀತಿಯಾಗಿ ನಾವು ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ನಿನ್ನೆ ಕಟಿಂಗ್ ಮಾಡಿರ್ತಕ್ಕಂತಹ ಅದೇ ಬ್ಲೌಸನ್ನು ನಾನು ಇವತ್ತು ಸ್ಟಿಚಿಂಗ್ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ನಾವು ಮನೆಯಲ್ಲೇ ಇದ್ಕೊಂಡು ವಿಡಿಯೋಸ್ ನೋಡಿ ತುಂಬಾ ಹಂಡ್ರೆಡ್ ಪರ್ಸೆಂಟ್ ನಾವು ನಾರ್ಮಲ್ ಬ್ಲೌಸ್ನ ನೀವು ಸ್ಟಿಚಿಂಗ್ ಮಾಡ್ಲಿಕ್ಕೆ ಕಲಿಬಹುದು. ಸೊ ಹೀಗಾಗಿ ಸ್ಟಾರ್ಟಿಂಗ್ ಟೈಲರಿಂಗ್ ಯಾರೆಲ್ಲ ಮಾಡ್ತಾಯಿದ್ದೀರಲ್ಲ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಕ್ರಾಸ್ ಬೆಲ್ಟನ್ನು ಇವಾಗ ಜೋಡಿಸ್ತಾ ಇದ್ದೀನಿ. ನಾವು ಲೈನಿಂಗ್ ಬ್ಲೌಸ್ಗಾಗಿದ್ದರೆ ಟೂ ಎರಡು ಲೇಯರ್ನ ಜಾಸ್ತಿ ತೊಗೋಬೇಕಾಗತ್ತೆ. ಇವಾಗ ನಾನು ಇದು ಸಿಂಗಲ್ ಬ್ಲೌಸ್ ಅಲ್ಲ, ಹೀಗಾಗಿ ಕ್ರಾಸ್ ಬೆಲ್ಟಿಗೆ ನಾನು ಇನ್ನೊಂದು ಬಟ್ಟೆನ ಅಟ್ಯಾಚ ಮಾಡ್ತಾಯಿದ್ದೀನಿ. ಇವಾಗ ನಾವೇನು ಬಟ್ಟೆನ ಅಟ್ಯಾಚ್ ಮಾಡಲಿಕ್ಕೆ ಅಂತ ಹೇಳಿ ತೊಗೊಂಡಿದ್ವಿ ಅಲ್ವ, ಆ ಸೈಡು ನಾವು ಇನ್ನೊಂದು ಸ್ಟಿಚ್ಚನ್ನು ಹಾಕಬೇಕಾಗ್ತೈತಿ. ಯಾಕಂತಂದ್ರೆ ನಮ್ಗೆ ಫೋಲ್ಡಿಂಗ್ ಮಾಡೋಕೆ ಈಸಿ ಆಗ್ತೈತಿ ಅನ್ನೋದಕ್ಕೋಸ್ಕರ ತಿರುಗಿಸಿ ಇನ್ನೊಂದು ಸ್ಟಿಚ್ಚನ್ನ ಹಾಕ್ಲಾಕತ್ತೀನಿ. ಇವತ್ತು ನಾನು ಫ್ರಂಟ್ ಸೈಡ್ದಷ್ಟೇ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ತುಂಬ ನಿಧಾನವಾಗಿ ತೋರಿಸಿದ್ರೆ ಸ್ಟಾರ್ಟಿಂಗ್ ಮನೆಯಲ್ಲಿ ಇದ್ಕೊಂಡು ಏನು ಹೊಲಿಲ ಕಲಿಬೇಕನ್ಲಾತಿರ್ತಾರಲ್ಲ ಅವ್ರಿಗೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಇವಾಗ ಈ ರೀತಿಯಾಗಿ ನಾವು ಪ್ರೆಸ್ ಮಾಡಿಬಿಟ್ರೆ ನಮ್ಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಕ್ರಾಸ್ ಬೆಲ್ಟ್ಗಿಂತ ಜಾಸ್ತಿ ಏನು ಬಟ್ಟೆ ಮಿಕ್ಕಿದ ಬಟ್ಟೆನ ನಾನು ಇವಾಗ ಕಟ್ ಮಾಡಿ ತೆಗಿತೀನಿ. ಸೊ ನಿನ್ನೆ ಒಂದು ನಾನು ತರ್ಟಿ ಸೈಜ್ ಏನು ಬ್ಲೌಸ್ ಕಟಿಂಗ್ ವಿಡಿಯೋನ ತೋರಿಸಿದ್ನಲ್ಲ, ಒಂದು ಅದೇ ಸೈಜ್ ಅದೇ ಬ್ಲೌಸನ್ನು ಸ್ಟಿಚಿಂಗ್ ವಿಡಿಯೋನ ತೋರಿಸ್ತಾನೆ. ಯಾಕಂತಂದರೆ ಅದೇ ಕಟಿಂಗ್ ವಿಡಿಯೋನ ನೋಡಿ ಅದನ್ನ ಸ್ಟಿಚಿಂಗ್ ವಿಡಿಯೋನ ನೋಡಿದರೆ ಕಲೀಲಿಕ್ಕೆ ತುಂಬಾ ಹೆಲ್ಪ್ ಆಗ್ತತಿ ಅಂಥೇಳಿ ಇವಾಗ ಎರಡು ಕ್ರಾಸ್ ಬೆಲ್ಟ್ನ ನಾನು ರೆಡಿ ಮಾಡ್ಕೊಂಡಾಯಿತು. ಇವಾಗ ನಂತರ ನಾವು ಇವಾಗ ಕ್ರಾಸ್ ಬೆಲ್ಟ್ ರೆಡಿ ಆದ ನಂತರ ನಾವು ಮೊದಲಿಗೆ ಇವಾಗ ಫ್ರಂಟ್ ಸೈಡಲ್ಲಿ ನಾವು ಡಾಟ್ಸ್ನ ಹಿಡಿಬೇಕಾಕೈತಿ. ಸೊ ಇವಾಗ ಇವನ್ನ ಎತ್ತಿಡ್ತೀನಿ. ಎತ್ತಿಟ್ಟಾದ ನಂತರ ಇವಾಗ ನಾನು ಫ್ರಂಟ್ ಸೈಡಲ್ಲಿ ನಿಮ್ಮ ಮಾರ್ಕ್ ಹಾಕಿದ್ರು ನಿಮಗೆ ಕಾಣಿಸ್ತಾ ಇರ್ಬೋದು. ಇವಾಗ ನಾನು ಮಾರ್ಕ್ ಹಾಕಿರ್ತಕ್ಕಂಥ ಒಂದು ಪಾರ್ಟ್ಸ್ನ ತಗೊಂಡು ಇವಾಗ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಅಂಥೇಳಿ ತೋರಿಸ್ತೀನಿ. ಇವಾಗ ಯಾವ ರೀತಿಯಾಗಿ ಮಾರ್ಕ್ ಮಾಡಿದ್ದೀವಲ್ಲ ಅದೇ ರೀತಿಯಾಗಿ ನಾವು ಫೋಲ್ಡ್ನ ಇವಾಗ ರೈಟ್ ಸೈಡಲ್ಲಿ ನಾವು ಮಾರ್ಕ್ ಮಾಡಿದ್ವಲ್ವ, ಈ ಸೈಡಲ್ಲಿ ನಾವು ಒಂದು ಟಕ್ಸ್ನ ನಾವು ಹಿಡಿಬೇಕಾಗ್ತೈತಿ.
ತುಂಬಾ ನಿಧಾನವಾಗಿ ನಾನು ಹೇಳ್ತಾ ಇದ್ದೀನಿ, ಅಂದರೆ ಕನ್ಫ್ಯೂಸನ್ ಅನ್ನೋದು ಸ್ಟಾರ್ಟಿಂಗ್ ಟೈಲರಿಂಗ್ ಏನು ಮಾಡ್ಲಾತಿರ್ತಾರಲ್ಲ ಅವ್ರಿಗೆ ಖಂಡಿತ ತುಂಬಾ ಹೆಲ್ಪ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಇದು. ಸೊ ಇವಾಗ ಈ ಸೈಡ್ ಕೂಡ ನಾನು ಯಾವ ರೀತಿಯಾಗಿ ಮಾರ್ಕ್ ಹಾಕಿದ್ದೀನಲ್ಲ ಅದೇ ರೀತಿಯಾಗಿ ಸ್ಟಿಚ್ನ ಹಾಕ್ತಾ ಹೋಗ್ತೀವಿ. ಮೊದಲಿಗೆ ನಾವು ನಾರ್ಮಲ್ ಬ್ಲೌಸ್ನ ನಾವು ಪರ್ಫೆಕ್ಟಾಗಿ ಕಲ್ತ್ಕೊಂಡ್ವಿ ಅಂತಂದ್ರೆ ಆ ನಂತರ ಕಟೋರಿ ಬ್ಲೌಸ್ ಆಗಿರ್ಬೋದು, ಯಾವುದೇ ಡಿಸೈನ್ ಬ್ಲೌಸು ನಾವು ಕ್ರಮೇಣವಾಗಿ ಕಲಿತಾ ಹೋಗ್ಬೋದು. ಸೊ ಇವಾಗ ಎರಡು ಡಾಟ್ನ ಹಿಡಿದೆ, ಇನ್ನೊಂದು ಆರ್ಮ್ ಹೋಲ್ ಸೈಡಲ್ಲಿ ಏನು ಮಾರ್ಕ್ ಮಾಡಿದ್ವಿ ಅಲ್ವಾ, ಆ ಡಾಟನ್ನು ನಾವಿವಾಗ ಹಿಡಿಲಾಕತ್ತೀವಿ. ಆ ಡಾಟ್ ಲೆಂತ್ನ ಯಾವ ರೀತಿಯಾಗಿ ತಗೊಳ್ಳೋದು ಮತ್ತು ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂಥೇಳಿ ನಿನ್ನೆ ಒಂದು ವಿಡಿಯೋ ಒಳಗೆ ನಾನು ತೋರಿಸೀನಿ. ಇವಾಗ ಸೆಂಟರ್ ಡಾಟ್ನ ನಾವು ಒಂದೂವರೆ ಇಂಚ್ ಆಗುವಷ್ಟು ಮಾರ್ಕ್ನ ಮಾಡಿದ್ವಿ ಅಲ್ವ, ನಾವು ಒಂದೂವರೆ ಇಂಚ್ ಆಗುವಷ್ಟು ಕರೆಕ್ಟಾಗಿಯೇ ನಾವು ಆ ಸ್ಟಿಚಿಂಗ್ನ ಮಾಡಬೇಕಾಗಿರ್ತೈತಿ. ಹೆಚ್ಚು ಕಡಿಮೆ ಮಾಡಿದ್ವಿ ಅಂತಂದ್ರೆ ನಾವು ಆ ಸೈಡ್ ಫಿಟ್ಟಿಂಗಲ್ಲಿ ತುಂಬಾ ಪ್ರಾಬ್ಲಮ್ಸ ಬರ್ಲಾಕ ಸ್ಟಾರ್ಟ್ ಆಗ್ತೈತಿ. ಸೊ ಇವಾಗ ಡಾಟ್ನ ಹಿಡಿಲಾಕ ಸ್ಟಾರ್ಟ ಮಾಡ್ತೀನಿ. ನೋಡ್ತಾ ಇರ್ಬೋದು ಆ ಕಪ್ ಶೇಪ ಎಷ್ಟು ನೀಟಾಗಿ ಬಂದೈತಿ ಅಂಥೇಳಿ. ಅಷ್ಟೇ ಕೂಡ ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನಾವು ಸ್ಟಾರ್ಟಿಂಗ್ ಅಂತಂದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೇ ಆಕಿರ್ತೈತಿ. ಯಾಕಂತಂದರೆ ಇಲ್ಲಿ ಕಲೀಲಕ್ಕೆ ಹೋಗ್ಲಾರ್ದೇ ನಾವು ಮನೆಯಲ್ಲೇ ಇದ್ಕೊಂಡು ಸ್ಟಿಚಿಂಗ್ ಮಾಡಬೇಕು ಅಂತಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರ್ತೈತಿ. ಸೊ ನಾವು ಕ್ರಮ ಕ್ರಮೇಣವಾಗಿ ಸ್ಟಿಚಿಂಗ್ ಮಾಡ್ತಾ ಹೋದ್ವಿ ಅಂತಂದ್ರೆ ನಾವು ಪರ್ಫೆಕ್ಟಾಗಿ ನಾವು ಸ್ಟಿಚಿಂಗ್ನ ಕಲಿಬಹುದು. ಇವಾಗ ಡಾಟ್ನ ಹಿಡಿಯೋದು ಕಂಪ್ಲೀಟ್ ಆಯ್ತಲ್ಲ. ಸೊ ಇವಾಗ ನಾನು ನೋಡ್ತಾ ಇರ್ಬೋದು ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ನಾನು ಉಲ್ಟಾ ಮಾಡಿ ಈ ರೀತಿಯಾಗಿ ಜಾಯಿಂಟ್ ಮಾಡ್ತಾಯಿದ್ದೀನಿ ಅಂಥೇಳಿ. ಮೊದಲಿಗೆ ಒಂದು ಲೇಯರ್ನ ನಾವು ತಗೊಂಡು ಈ ರೀತಿಯಾಗಿ ಜಾಯಿಂಟ ಮಾಡ್ತಾ ಹೋಗಬೇಕು. ಯಾಕಂತಂದರೆ ಸ್ಟಾರ್ಟಿಂಗ್ ಒಳಗೆ ನಾವು ಎರಡು ಲೇಯರ್ನ ತೊಗೊಂಡು ಜಾಯಿಂಟ್ ಮಾಡ್ಲಾಕೆ ಹೋದ್ವಿ ಅಂತಂದರೆ ಒಂದು ಸ್ವಲ್ಪ ಕನ್ಫ್ಯೂಸನ್ ಆಕತಿ. ಸೊ ಹೀಗಾಗಿ ನಾವು ಸ್ವಲ್ಪ ದಿನ ನಮ್ಗೆ ಪ್ರಾಕ್ಟೀಸ್ ಆಗೋವರೆಗೂ ಒಂದು ಲೇಯರ್ನ ಹಿಂಗೆ ಇಟ್ಬಿಟ್ಟು ನಾವು ಮೊದಲಿಗೆ ಸ್ಟಿಚ್ನ ಹಾಕ್ತಾ ಹೋಗಬೇಕು.
ಸೊ ಇವಾಗ ಸ್ಟಿಚ್ ಕಂಪ್ಲೀಟ್ ಆಯಿತು ಒಂದು ಸೈಡ್ದು. ಇನ್ನೊಂದು ಏನಂತಂದರೆ ಈ ರೀತಿಯಾಗಿ ನಾವು ರೋಲ್ ಮಾಡಿಬಿಟ್ಟು ಇನ್ನೊಂದು ನಾವೇನು ಇನ್ನೊಂದು ಸೈಡ್ ಏನೈತಲ್ಲ ನಮ್ಮದು ಕ್ರಾಸ್ ಬೆಲ್ಟನ್ನು ನಾವು ಎರಡು ಲೇಯರ್ ಇದ್ವು ಅಲ್ವಾ, ಸೊ ಇನ್ನೊಂದನ್ನು ತೊಗೊಂಡು ಈ ರೀತಿಯಾಗಿ ನಾವು ಫೋಲ್ಡಿಂಗ್ ಮಾಡಿ ಜಾಯಿಂಟ್ ಮಾಡ್ತಾನೆ ಹೋಗಬೇಕು. ಸೊ ಫೋಲ್ಡಿಂಗ್ ಮಾಡಿ ಈ ರೀತಿಯಾಗಿ ನಾವು ಸ್ಟಿಚಿಂಗ್ನ ಮಾಡಬಹುದು. ಅರ್ಥ ಆಗುತ್ತೆ ಅಂಥೇಳಿ ಅಂದ್ಕೊಂಡಿದ್ದೀನಿ. ಅರ್ಥ ಆಗಲಿಲ್ಲ ಅಂತಂದರೆ ಇನ್ನೊಂದು ಸರ್ತಿ ನೀವು ರಿಪೀಟಾಗಿ ವಿಡಿಯೋ ನೋಡಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗೇ ಆಕತಿ. ಸೊ ಇವಾಗ ಈ ರೀತಿಯಾಗಿ ಆ ಸ್ಟಿಚಿಂಗ್ನ ಹಾಕಿ ಕಂಪ್ಲೀಟ್ ಆದ ನಂತರ ನಾವು ಫೋಲ್ಡ್ ಮಾಡಿ ನಾವು ಫೋಲ್ಡ್ ಮಾಡಿರ್ತಕ್ಕಂಥದ್ದನ್ನ ನಾವು ತೆಗಿಬೇಕಾಕೈತಿ. ಸೊ ನಮಗೆ ಕಂಪ್ಲೀಟಾಗಿ ಫ್ರಂಟ್ ಸೈಡ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ ನಿಧಾನವಾಗಿ ತಿಳಿಸ್ಕೊಡ್ಲಾಕತ್ತೇನೆ ನಾನು ನಿಮಗೆ. ಓಕೆ, ಇವಾಗ ನೋಡ್ತಾ ಇರ್ಬೋದು ಅಟ್ಯಾಚ್ ಮಾಡಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯ್ತು ಇವಾಗ. ಸೊ ಮೊದಲಿಗೆ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೊಂಡ್ವಿ, ಡಾಟ್ಸ್ನ ಹಿಡಿದ್ವಿ, ಆಮೇಲೆ ಆ ಪಾರ್ಟ್ಸ್ಗೆ ನಾವು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಕೂಡ ಮಾಡಿದ್ವಿ. ಇವಾಗ ನೆಕ್ಸ್ಟ್ ನಾವು ಸೈಡ್ ಫಿಟ್ಟಿಂಗಲ್ಲಿ ಕರೆಕ್ಟಾಗಿ ಎಂಟು ಇಂಚ್ ಬಂದಿದೆ ಇಲ್ಲ ಅಂಥೇಳಿ ಚೆಕ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ನಾವು ಮುಂದೆ ಮುಂದಿನ ವಿಡಿಯೋ ಒಳಗೆ ನಾವು ಹೇಳ್ತೀನಿ ಹೆಚ್ಚು ಕಡಿಮೆ ಬಂತಂದರೆ ಯಾವ ರೀತಿಯಾಗಿ ಇಂಪ್ರೂವ್ಮೆಂಟ್ ತೊಗೋಬೇಕು ಅಂಥೇಳಿ. ಇವಾಗ ನಾವು ನೆಕ್ಸ್ಟ್ ಇವಾಗ ಹುಕ್ಸ್ ಪಟ್ಟಿ ಮತ್ತು ಖಾಜಾ ಪಟ್ಟಿ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಅಂತೇಳಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಲ್ವ, ಈಗಲೂ ಕೂಡ ನಾನು ಹುಕ್ಸ್ ಪಟ್ಟಿ ಮತ್ತು ಕ ಹುಕ್ಸ್ ಪಟ್ಟಿ ಜಾಯಿಂಟ್ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ತೋರಿಸ್ತೀನಿ ನಾನು. ಇವಾಗ ನಾನು ಎರಡು ಇಂಚ್ ಅಗ ಅಗಲ ಐತೆ ನೋಡಿರಿ, ಎರಡು ಇಂಚ್ ಅಗಲ ಮತ್ತು ಲೆಂತ್ ಏನೈತಲ್ಲ ಒಂದು ಹೆಚ್ಚು ಕಡಿಮೆ ಆದರೆ ನಾವು ಕಟ್ ಮಾಡಿ ತೆಗಿಬೋದು. ಎರಡು ಇಂಚ್ ಆಗುವಷ್ಟು ತೊಗೊಂಡಿದ್ದೀನಿ. ಇವಾಗ ಒಂದು ಇಂಚ್ ಆಗುವಷ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿ ಮೊದಲಿಗೆ ಸ್ಟಿಚ್ನ ಹಾಕ್ತೀನಿ. ಹಾಂ, ಸೊ ಇವಾಗ ಒಂದು ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡಿ ಸ್ಟಿಚ್ಚನ್ನ ಹಾಕ್ಲಾಕತ್ತೇನೆ. ಇನ್ನು ನಾವು ಈ ಒಂದು ಹುಕ್ಸ್ ಪಟ್ಟಿನೇ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದಂತೇಳಿ ಸ್ಟಾರ್ಟಿಂಗ್ ಅಂತೂ ಯಾರಿಗೂ ಗೊತ್ತಿರೋಂಗಿಲ್ಲ. ಇವಾಗ ನಾನು ತೋರಿಸ್ತಾ ಇದ್ದೀನಿ. ಇದು ರೈಟ್ ಸೈಡು, ಇದು ರಾಂಗ್ ಸೈಡು. ಸೊ ನಾವು ರಾಂಗ್ ಸೈಡಲ್ಲಿ ಇಟ್ಕೊಂಡು ರಾಂಗ್ ಸೈಡಲ್ಲಿ ಈ ರೀತಿಯಾಗಿ ಇಟ್ಕೊಂಡು ಒಂದು ಇಂಚಾಗುವಷ್ಟು ಜಾಸ್ತಿನ ತೊಗೊಂಡಿದ್ದೀನಿ. ಅಂದರೆ ಈ ರೀತಿಯಾಗಿ ನಾವು ಫೋಲ್ಡ್ ಮಾಡಬೇಕು. ಓಕೆ, ಇವಾಗ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಒಂದು ಕಾಲು ಇಂಚಾಗುವಷ್ಟು ನಾನು ಸ್ಟಿಚಿಂಗ್ ಹಾಕ್ತಾನೆ ಹೋಗ್ತೀನಿ. ನೀವು ಯಾವ ರೀತಿಯಾಗಿ ನಾನು ಪಟ್ಟಿನ ತೊಗೊಂಡು ಯಾವ ರೀತಿಯಾಗಿ ಶ ಅಟ್ಯಾಚ ಮಾಡ್ಲಾಕತ್ತೀನಿ ಅಂಥೇಳಿ ನಿಮ್ಗೆ ತೋರಿಸಿದ್ದೀನಿ. ಸೊ ಇವಾಗ ಒಂದು ಕಾಲು ಇಂಚಾಗುವಷ್ಟು ಅಟ್ಯಾಚ ಮಾಡ್ಲಾಕತ್ತೀನಿ. ಇದಾದ ನಂತರ ನಾವು ಇನ್ನು ಫೋಲ್ಡಿಂಗ ಮಾಡ್ತೀನಿ. ಫೋಲ್ಡಿಂಗ್ ಮಾಡಿ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂಥೇಳಿ ತೋರಿಸ್ತೀನಿ. ಸ್ಟಾರ್ಟಿಂಗ್ ಒಳಗೆ ಯಾರು ಟೈಲರಿಂಗ್ ಮಾಡ್ತಾ ಇದ್ದಾರಲ್ಲ, ಸೊ ಕನ್ಫ್ಯೂಷನ್ ಭಾಳ ಇರ್ತೈತಿ. ಸೊ ಯಾವ ರೀತಿಯಾಗಿ ಹುಕ್ಸ್ ಪಟ್ಟಿ ಕಾಜು ಪಟ್ಟಿನೂ ಜಾಯಿಂಟ್ ಮಾಡೋಕ್ಕೆ ಕನ್ಫ್ಯೂಷನ್ ಆಗ್ತಿರ್ತೈತಲ್ಲ, ಸೊ ಅದಕ್ಕೋಸ್ಕರ ತೋರಿಸ್ಲಾಕತ್ತಾನೆ. ಈ ರೀತಿಯಾಗಿ ಫೋಲ್ಡಿಂಗ ಮಾಡಿಬಿಟ್ಟು ನಾನು ಸ್ಟಿಚ್ನ ಹಾಕ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದೈತಿ ಅಂಥೇಳಿ ನೀವು ಆಲ್ರೆಡಿ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ನಾನು ಸ್ಟಿಚಿಂಗ್ನ ಹಾಕ್ತಾ ಹೋಗ್ತೀನಿ. ಇದು ಸಿಂಪಲಾಗಿ ನಾನು ತುಂಬ ಅವಸರವಾಗಿ ಹೇಳಿದರೆ ಏನು ಅರ್ಥ ಆಗಂಗಿಲ್ಲ ಅಂಥೇಳಿ ನಿನ್ನೆ ನಾನು ಸ್ಟಿಚಿಂಗ್ ಅಷ್ಟು ಕಟ್ಟಿಂಗ್ ವಿಡಿಯೋಸ್ನ ಹೇಳಿದೆ. ಮತ್ತು ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಸ್ವಲ್ಪ ಫಾಸ್ಟ್ ಆಗಿತ್ತು, ಹೀಗಾಗಿ ನಾನು ಫಾಸ್ಟ್ ಆಗ್ತೈತಿ ಅಂಥೇಳಿ ಇವತ್ತು ನಿಧಾನವಾಗಿ ತಿಳಿಸ್ತಾ ಇದ್ದೀನಿ. ಸೊ ಇವಾಗ ಹುಕ್ಸ್ ಪಟ್ಟಿನ ನಾವು ಲೆಫ್ಟ್ ಸೈಡಲ್ಲಿ ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ ಆಯ್ತು ಇವಾಗ. ಸೊ ಒಂದು ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೀನಿ. ಇದೇ ಇವಾಗ ಏನು ಪಾರ್ಟ್ನ ನಾವು ರೆಡಿ ಮಾಡಿದ್ವಲ್ಲ, ಇನ್ನೊಂದು ರೈಟ್ ಸೈಡ್ ಪಾರ್ಟ್ ಪಾರ್ಟ್ಸ್ ಕೂಡ ಇದೇ ರೀತಿಯಾಗಿ ಸೇಮ್ ಪ್ರೊಸೀಜರ್ ನೋಡಿ, ಇದೇ ರೀತಿಯಾಗಿ ನಾವು ಸ್ಟಿಚಿಂಗ್ನ ಮಾಡ್ಬೋದು. ಸೊ ಇವಾಗ ನಂತರ ನಾನು ನೆಕ್ಸ್ಟ್ ಇದ್ರ ಮುಂದಿನ ವಿಡಿಯೋನ ನೆಕ್ಸ್ಟ್ ವಿಡಿಯೋನ ಲೆಂತಿ ಆಗುತ್ತೆ ಅಂಥೇಳಿ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ನೆಕ್ಸ್ಟ್ ಉಳಿದಿರ್ತಕ್ಕಂಥ ಫುಲ್ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋನ ತೋರಿಸ್ತೀನಿ. ಸೊ ಇದೇ ರೀತಿಯಾಗಿ ನಾವು ರೈಟ್ ಸೈಡ್ ಪಾರ್ಟ್ಸ್ನ ಕೂಡ ಕೂಡ ನಾವು ರೆಡಿ ಮಾಡ್ಬೋದು. ಸೊ ನಾ ಇವತ್ತು ಈ ಪಾರ್ಟ್ಸ್ ಕೂಡ ರೆಡಿ ಮಾಡಿ ತೋರಿಸೀನಿ. ಈಜಿ ಮೆಥಡ್ ಒಳಗೆ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸೊ ಇವತ್ತು ನಾನು ನೆಕ್ಸ್ಟ್ ನಂತರ ಈ ಮುಂದಿನ ವಿಡಿಯೋನ ನಾನು ನಾಳೆನ ಅಪ್ಲೋಡ್ ಮಾಡ್ತೀನಿ. ಯಾವ ರೀತಿಯಾಗಿ ನಾವು ಬ್ಲೌಸ್ನ ಕಂಪ್ಲೀಟಾಗಿ ಫಿನಿಶಿಂಗ್ ಮಾಡೋದಂಥೇಳಿ ಕೂಡ ನಾಳೆ ವಿಡಿಯೋ ಒಳಗೆ ತೋರಿಸ್ತೀನಿ. ಯಾರೆಲ್ಲ ನೋಡ್ಲತ್ತಿರಲ್ಲ, thank you so much. ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.